Gubbi ತಾಲೂಕಿನ ಹೃದಯ ಭಾಗವಾಗಿರುವ ನಿಟ್ಟೂರಿನಲ್ಲಿ ಈ ಬಾರಿ ಅಯೋಧ್ಯ ಗಣಪ ಸ್ಥಾಪನೆಯಾಗಿದ್ದಾನೆ. ಕಳೆದ 2 ದಶಕಗಳಿಂದಲೂ ಶ್ರೀ ಸತ್ಯಗಣಪತಿ ಸೇವಾ ಸಂಘದ ವತಿಯಿಂದ ಗಣೇಶನ ವಿಗ್ರಹ ಪ್ರತಿಷ್ಠಾಪಿಸಿ ಪೂಜಿಸುತ್ತಾ ಬಂದಿದ್ದಾರೆ. ಈ ಬಾರಿ ಇನ್ನು ವಿಶೇಷವಾಗಿ ಅಯೋಧ್ಯ ಗಣಪನನ್ನ ಪ್ರತಿಷ್ಠಾಪಿಸಿದ್ದು, ಇಂದು ಹಲವು ಧಾರ್ಮಿಕ ಕಾರ್ಯಕ್ರಮಗಳು, ಹೋಮ ಹವನ ಸೇರಿದಂತೆ ವಿಶೇಷ ಪೂಜೆಯನ್ನ ನೆರವೇರಿಸಿದ್ದು, ಪ್ರತಿನಿತ್ಯ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಂಜೆಯ ವೇಳೆಗೆ ಆಯೋಜನೆ ಮಾಡಲಾಗಿದೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಹಾಗೆ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಈ ಸತಿ ವಿಶೇಷವಾಗಿ ಅಯೋಧ್ಯ ಗಣಪತಿಯನ್ನ ಇಟ್ಟಿದ್ದೀವಿ. ಮತ್ತೆ 26ನೇ ತಾರೀಕು ಕಾರ್ಯಕ್ರಮ ಆರಂಭ ಆಗಿ ನಮಗೆ 7ನೇ ತಾರೀಕು ಕಾರ್ಯಕ್ರಮ ಮುಗಿಯುತ್ತೆ. ವಿಸರ್ಜನೆ ಮಹೋತ್ಸವ ಬಂದು 7ನೇ ತಾರೀಕು ಇರೋದು. ಪ್ರತಿದಿನ ಕಾರ್ಯಕ್ರಮಗಳು ಇದ್ದೇ ಇರುತ್ತೆ.
CHALUKYA NEWS, ಜನರಿಗೋಸ್ಕರ.